ನೋಡಿ ಅವನ್ ಜರ್ಸಿ ಕಾಣಿಸ್ತಾ?
ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಶಿವು. ಎಲ್ಲರೂ ಹೇಗಿದ್ದೀರಾ? ವಿಶೇಷ ಏನು ಗೊತ್ತಾ, ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇದೆ ನಮ್ಮೂರಲ್ಲಿ.
ಒಂದೇ ಗಣಪತಿ ಇಟ್ಟಿದ್ವಿ, ಅವರು ಇವಾಗ ಗಣಪತಿ ಎಲ್ಲ ತಂದು ಇಟ್ಟಿದ್ದಾರೆ, ಎಲ್ಲ ಒಟ್ಟಿಗೆ ವಿಸರ್ಜನೆ ಮಾಡಲಿ ಅಂತ.
ನಮ್ಮೂರು ದಾಸಿಹಳ್ಳಿ ಅಂತ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಬರುತ್ತೆ. ಬನ್ನಿ ನೋಡೋಣ ಯಾವ ಥರ ಆಗುತ್ತೆ ಅಂತ.
ಇನ್ನೂ ಕರೆಂಟ್ ಹಾಂ, ಹತ್ರನೇ ಮಚ್ಚ, ಒಂದು 6 ಕಿಲೋಮೀಟ್ರ್ ಆಗುತ್ತೆ. ಏನು ಗೊತ್ತಾ ಫ್ರೆಂಡ್ಸ್, ದೇವ್ರ ಕರ್ಕೊಂಬರಕ್ಕೆ ಹೊರಟಿದ್ದೀವಿ. ಆಲ್ರೆಡಿ ಟಾಟಾ ಎಸಿಲಿ ಹೋಗಿದ್ದಾರೆ, ನಾವೇ ಲೇಟು. ನಾವು ಬೈಕಲ್ಲಿ ಹೋಗ್ತಾ ಇದೀವಿ, ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅವ್ರು ನಮ್ಮನ್ನು. ನೋಡೋಣ ಆದರೆ ಹಿಡಿಯೋಕ್ಕಾಗುತ್ತಾ ಅಂತ. ಎಷ್ಟು ದೂರದಲ್ಲಿದ್ದಾರೋ ಗೊತ್ತಿಲ್ಲ. ಆಲ್ರೆಡಿ ಇದೇ ನಮ್ಮೂರು ಗ್ರಾಮ ದೇವತೆ, ಇಲ್ಲೇ ಇರೋದು. ಊರ ಹೆಸರು ಬೇವನಹಳ್ಳಿ ಅಂತ. ಓಡಿಸ್ತಾರ ನಮ್ಮ ಮಚ್ಚ ಗಾಡಿನ. ನೋಡಿ ಅವನ ಜರ್ಸಿ ಕಾಣಿಸ್ತಾ? ನೋಡಿ ಮೂವರು ಹೋಗ್ತಾ ಇದೀವಿ ಬೈಕಲ್ಲಿ. ನಮ್ಮ ರಂಗಣ್ಣ ಅಂತ ಅವರು ಬೆಳಿಗ್ಗೆ ಬೆಂಗಳೂರಿಂದ ಬಂದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಬೆಂಗಳೂರಿಂದ ಬಂದಿರೋರೇ ಹೋಗಿರೋದು ಈಗ ಈ ದೇವ್ರು ಕರ್ಕೊಂಬರೋಕ್ಕೆ. ನೋಡಿ ಫ್ರೆಂಡ್ಸ್, ಟಾಟಾ ಏಸ್ ನಮಗೆ ಸಿಕ್ಕಲೇ ಇಲ್ಲ, ಅವ್ರು ಆಲ್ರೆಡಿ ಪಾಸ್ ಆಗೇ ಬಿಟ್ಟಿದ್ದಾರೆ. ನೋಡಿ ಇದೇ ಊರದು, ಅರಳಿಕೆರೆ ಅಂತ. ಇದೇ ದೇವಸ್ಥಾನಕ್ಕೆ ದೇವ್ರನ್ನ ಕರ್ಕೊಂಡೋಗಿ ಬರ್ತಾ ಇದ್ವಿ. ಇವಾಗ ಫೈನಲಿ ಎಂಟ್ರಿ ಆದ್ವಿ. ಅವರು ಏನು ಜಾಸ್ತಿ ಹೊತ್ತಾಗಿರಲ್ಲ ಬಂದು, ಈಗಲೇ ಬಂದಿರ್ತಾರೆ. ಬಟ್ ನೋಡೋಣ ಏನೇನು ಮಾಡ್ತಾವ್ರೆ ಅಂತ ಎಲ್ಲ ಒಳಗೋಗಿ ಬನ್ನಿ. ಇವನ್ ಕೆಂಪ ಅಂತ ಅವ್ನಿಗೆ ಅವಲೇ ಪರಿಚಯ ಮಾಡಿದ್ದೆ. ಓ, ಇಡೀ ಬೆಟಾಲಿಯನ್ ಇಲ್ಲೇ ಇದೆ ಅವ್ರ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಇಲ್ಲಿಂದ ದೇವ್ರನ್ನ ಎತ್ಕೊಬೇಕು ಇವಾಗ, ಗಾಡಿಯಲ್ಲಿ ಕೂರಿಸ್ಕೊಬೇಕು. ಇನ್ನೊಂದು ದೇವಸ್ಥಾನದೊಳಗೆ ಹೋಗಿ ಅಲ್ಲಿ ಪೂಜೆ ಮುಗಿಸಿ ಇಲ್ಲಿಂದ ಹೊರಡ್ತೀವಿ ಈಗ. ನೋಡಿ ರೆಡಿ ಇದ್ದಾರೆ ನಮ್ಮ ಗಾಯ್ಸ್, ಅಭಿ, ಆದರ್ಶ್, ಸಚಿ, ಬಸವ, ಚಂದ್ರಣ್ಣ, ಪಾಪು, ಮಚ್ಚ, ರಂಗಣ್ಣ ಎಲ್ಲ ರೆಡಿ ಇದ್ದಾರೆ. ಹೊರಡೋಣ ಬನ್ನಿ ಇಲ್ಲಿಂದ. ದೇವರೆಲ್ಲ ಹೊತ್ಕೊಂಡಿದ್ದಾರೆ. ಚಂದ್ರಣ್ಣ ಮತ್ತು Shreedhar ಮತ್ತು ಹಿಂದೆ 4 ಜನ ಹೊತ್ಕೊಬೇಕು. ಹಂಗೆ ಈಡ್ಗಾಯಿ ಹೊಡೆದು ಇಲ್ಲಿಂದ ಹೊರಡ್ತೀವಿ ನೋಡಿ ಇವಾಗ.
ಇಲ್ಲಿಂದ ದೇವ್ರು ಕರ್ಕೊಂಡು ಹೊರಟು ಲೇಟಾಗಿತ್ತು ಆಲ್ರೆಡಿ, ಹಂಗಾಗಿ ಎಲ್ಲೂ ನಿಲ್ಲಕ್ಕೆ ಹೋಗಲಿಲ್ಲ, ಊರಿಗೆ ಬಂದ್ವಿ.
ಇದೆ ಅಂತೇಳಿ ಇಲ್ಲಿಂದಾನೇ ಸ್ಟಾರ್ಟ್ ನಮ್ಮೂರು. ಬನ್ನಿ ಹೋಗೋಣ. ಅವ್ರು ಊಟ ಬಡಿಸ್ಬೇಕಲ್ಲ, ಊಟ ಬಡ್ಸನ್ ಬಾ ಮಚಾಲೆ.
ಇಲ್ಲ ಐತೆ, ಅದನ್ನೇ ಕೇಳಿದೆ. ಇಲ್ಲ ಫ್ಲಾಶ್
ಮೊಬೈಲ್ ಟಾರ್ಚ್ ಹಾಕು.
ಅಲ್ಲ, ಮೊಬೈಲ್ ಟಾರ್ಚ್ ಹಾಕಿ ಹೆಂಗೆ ಹಿಡಿಬೇಕು? If you don't, ಇದು ಮೈಕ್ ಆಫ್ ಮಾಡಿಬಿಡ್ರಿ ನಂಗೆ. ಇದು ನಾನು ಹೆಂಗಿದ್ರು ಮಾತಾಡಲ್ಲ, ಏನಾರ ಆಫ್ ಮಾಡೋಕ್ಕಾಗಲ್ವಾ? ಮೈಕ್ ಸಮಾಧಾನ. ಈ ತೆಗೀರಿ, ಕೇಸರಿ ಬಾತ್ ತೋರಿಸ್ತೀನಿ ನಾನು. ಹೋಯ್ ತೆಗೀರು ಪ್ಲೇಟ್ ತೆಗೀರು, ಕೇಸರಿ ಬಾತ್ ತೋರಿಸ್ತೀನಿ ಅಲ್ಲಿ.
ಅಂತೂ ನಮ್ಮ ಕಿರಣ ಕೇಸರಿ ಬಾತ್ ತೋರ್ಸೋ ತನಕ ಬಿಡಲ್ಲ ಅಂತ ಕಾಣಿಸುತ್ತೆ.
ನಮ್ಮ ವೀಕ್ಷಕರಿಗೆ ಅಲ್ಲ,
ತೆಗೆದ್ಬಿಡ್ರಪ್ಪ ಹೋಗ್ಲಿ, ಕೇಸರಿ ಬಾತ್ ಎಲ್ಲ ನೋಡಲಿ.
ನಮ್ಮ ವೀಕ್ಷಕರಿಗೆ ನಾವು ಕ್ಯಾ ಥೂ ಏನೂ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ತಲೆ ಕೆಡಿಸ್ಕೋಬೇಡ್ರಿ, ಅದು ಕೇಸರಿ ಬಾತ್.
ಆಲ್ರೆಡಿ ಲೇಟಾಗಿತ್ತಲ್ಲ, ಪ್ರಸಾದ ವಿತರಣೆ ಕೂಡ ಸ್ಟಾರ್ಟ್ ಮಾಡಿದ್ವಿ. ನಾನು, ಮಚ್ಚ, ಅವ್ನು ನಮ್ಮಣ್ಣ Yatheesh ಅಂತ, ಮತ್ತು ಹರಿ. ನೋಡ್ತಲೇ ದೇವ್ರ ಉತ್ಸವ ಕೂಡ ಸ್ಟಾರ್ಟ್ ಆಯಿತು. ಊರಿಗೆಲ್ಲ ದೇವ್ರ ಎಂಟ್ರಿ ಕೂಡ ಆಯಿತು. ನಮ್ಮ ಗ್ರಾಮ ದೇವತೆ ಬೇನಹಳ್ಳಿ ಕರಿಯಮ್ಮ ದೇವಿ ಮತ್ತು ಉಡುಸ್ಲಮ್ಮ ದೇವಿ ಅಂತ ಅರಳಿಕೆರೆಯಿಂದ ಕರ್ಕೊಂಬಂದ್ವಲ್ಲ ಅದು ನೋಡಿ ಯಾವ ಥರ ಆಗುತ್ತೆ ಅಂತ. ಹಂಗೆ ಪಟಾಕಿ ಕೂಡ ಜೋರಾಗಿ ಹಚ್ಚಿದ್ರು. ಊರಲ್ಲೆಲ್ಲ ದೊಡ್ಡದಾಗಿ ಹಬ್ಬ ಥರನೇ ಮಾಡಿಬಿಟ್ರು ಈ ಸತಿ ಗಣಪತಿ ಉತ್ಸವ ಕೂಡ. ನೋಡಿ ನಿಮಗೆ ಅನಿಸುತ್ತೆ, ಗೊತ್ತಾಗುತ್ತೆ.
ಇವನು ಯಾಕೆ ಹಂಗೆ ಮಧ್ಯ?
ಈ ಪಟಾಕಿ ಸದ್ದಿಗೆ ವಯಸ್ಸಾಗಿರೋರೆಲ್ಲ ಸ್ವಲ್ಪ ಹೆದರ್ಕೊಂಡ್ರು ಕೂಡ, ಏಕೆಂದರೆ ಅಷ್ಟು ಜೋರಾಗಿದ್ವು ಪಟಾಕಿಗಳು. ಎಲ್ಲ ಹೊಸೂರಿಂದ ತಗೊಂಬಂದಿದ್ವಿ. ಹಾಗೆ ಕರಿಯಮ್ಮ ದೇವಿ ಮತ್ತು ಉಡುಸ್ಲಮ್ಮ ದೇವಿ ನೇತೃತ್ವದಲ್ಲಿ ಗಣಪತಿನ ಕೂಡ ವಾಹನದ ಮೇಲೆ ಕೂರಿಸಿದ್ವಿ. ಹಂಗೆ ಎಲ್ಲ ದೇವ್ರನ್ನೂ ಕೂಡ ವಾಹನದ ಮೇಲೆ ಕೂರಿಸ್ತೀವಿ ನೋಡಿ. ದೇವರು ಗಣಪತಿ ಎಲ್ಲ ವಾಹನದ ಮೇಲೆ ಹೋಗೋದೇ ತಡ, ಹಿಂದೆ ಕೂಡ DJ ಕೂಡ ಸ್ಟಾರ್ಟ್ ಆಗೋಯ್ತು. ಎಲ್ಲ ಕಾಯ್ತಾ ಇದ್ದಿದ್ದು ಸಮಯ ಕೂಡ ಬಂತು ಅಂತ ಅಂದ್ಕೊಳ್ಳಿ. ಚೆನ್ನಾಗಿ ಕುಣಿದ್ಬಿಟ್ರು ನೋಡಿ. ಇವಾಗಲಿಂದ ಸ್ಟಾರ್ಟ್ ಆಗುತ್ತೆ, ಹಬ್ಬನೇ ಆಚರಿಸ್ತಾರೆ.
ವಯಸ್ಸಿನ ಅಂತರ ಇಲ್ಲದೆ ಚಿಕ್ಕವರು, ದೊಡ್ಡವರು, ವಯಸ್ಸಾಗಿರೋರು, ಹೆಣ್ಮಕ್ಳು ಎಲ್ಲ ಸೇರಿ ಕುಣಿದು ಕುಪ್ಪಳಿಸ್ಬಿಟ್ರು ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಆ ಸೌಂಡಿಗೆ, ಆ ಲೈಟಿಗೆ, ಆ ದೇವರು ವಾಹನದ ಮೇಲೆ ಇರೋದಕ್ಕೆ ಎಲ್ಲರೂ ತುಂಬ ಖುಷಿಯಾಗಿದ್ರು ಅಂತ ಅಂದ್ಕೊಳ್ಳಿ. ನೋಡಿ ಎಲ್ಲ ಖುಷಿಯಾಗಿದ್ದಾರೆ. ನಮ್ಮ ಬ್ಯಾಚ್ ಕೂಡ ಇದೇ ಫಸ್ಟ್ ಟೈಮ್ ಕುಣಿದಿದ್ದು ಫ್ರೆಂಡ್ಸ್. ಯಾವ ಥರ ಕುಣಿದಿದ್ದೀವಿ ನೋಡಿ. ಈ ವಿಡಿಯೋ ಕ್ರೆಡಿಟ್ ಎಲ್ಲ ನನ್ನ ತಮ್ಮಗೆ ಹೋಗಬೇಕು, Keerthi ಅಂತ. ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ದಾನೆ. ಹೇಳಿದ್ನಲ್ಲ ಫ್ರೆಂಡ್ಸ್, ನೋಡಿ ಹೆಂಗೆ ಕುಣಿದಿದ್ದಾರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ. ಇವರೇ Keerthi ಅಪ್ಪ ಅಮ್ಮ. ಎಲ್ಲ ಚೆನ್ನಾಗಿ ಎನ್ಕರೇಜ್ ಮಾಡಿದ್ರು ಅಂತ ಅಂದ್ಕೊಳ್ಳಿ. ನೋಡಿ ಬ್ಯಾಕ್ಗ್ರೌಂಡಲ್ಲೆಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂತ ಡ್ಯಾನ್ಸ್ ನೋಡೋಕ್ಕೆ ಅಲ್ಲ. ಇವಾಗ ನೋಡಿ ಹೆಣ್ಮಕ್ಳು ಡ್ಯಾನ್ಸ್ ಯಾವ ಥರ ಇದೆ ಅಂತ ಹೇಳಿ. ಆ ಸಾಂಗಿಗೆ ಮ್ಯೂಸಿಕ್ಕಿಗೆ ಎಲ್ಲ ಚೆನ್ನಾಗಿ ಕುಣಿದು ಕುಪ್ಪಳಿಸ್ಬಿಟ್ರು ಫ್ರೆಂಡ್ಸ್. ಎಲ್ರದ್ದು ಡ್ಯಾನ್ಸ್ ನೋಡ್ತಾ ನೋಡ್ತಾ ಆಲ್ರೆಡಿ ಬೆಳಕು ಕರ್ದೇ ಬಿಡ್ತು ಫ್ರೆಂಡ್ಸ್. ನೋಡಿ ಇವಾಗ ರಾತ್ರಿ ಎಲ್ಲ ಕುಣಿದ್ರು ಕೂಡ ಬೆಳಗ್ಗೆನೇ ಸ್ಟಾರ್ಟ್ ಮಾಡೋರು ನೋಡಿ ಕುಣಿಯೋಕ್ಕೆ. ಯಾಕೆ ಕುಣಿತಿದ್ದಾರೆ ಅಂತ ಎಲ್ಲರೂ. ನಮ್ಮ ನಾಗಮಾಮ ಮತ್ತು ಮಹೇಶ್ ಅಣ್ಣನ ಡ್ಯಾನ್ಸ್ ಸ್ಟೆಪ್ ನೋಡಿ, ಆ ಸಾಂಗಿಗೆ ಕರೆಕ್ಟಾಗಿ ಮ್ಯಾಚ್ ಆಯ್ತಲ್ವ. ಹಗ್ಲಲ್ಲಿ ವಾಹನದ ಮೇಲೆ ಗಣಪತಿ ಮತ್ತು ದೇವ್ರುಗಳೆಲ್ಲ ಯಾವ ಥರ ಕಾಣ್ತಿದ್ದಾವೆ ನೋಡಿ ಫ್ರೆಂಡ್ಸ್, ಸೂಪರ್ ಅಲ್ವಾ. ಇವಾಗ ಈ ಡ್ಯಾನ್ಸಿಗೆ ಒಂದು ಕಳೆ ಬಂತು ಅನಿಸುತ್ತೆ. ನೋಡಿ ಯಾವ ಥರ ಕುಣಿತಿದ್ದಾರೆ ಅಂತ. Keerthi, ತೇಜ, Rohan ಮತ್ತು ಮಚ್ಚ ಸೂಪರ್ ಅಲ್ಲ ಸ್ಟೆಪ್ಸ್ ಎಲ್ಲ. ಇವರೇ ಡ್ಯಾನ್ಸ್ ಮಾಸ್ಟರ್ಗಳು ಆಗ್ತಾರೆ ಮುಂದೆ ಅನಿಸುತ್ತೆ. ಹೀಗೆ ಕುಣಿತಾ ಕುಣಿತಾ DJ ಕೂಡ ಮುಗೀತು. ಇಲ್ಲಿಂದ ವಾಕ್ ಮಾಡ್ಕೊಂಡು ಹೋಗೋಣ ಬನ್ನಿ ಗಣಪತಿ ವಿಸರ್ಜನೆ ಮಾಡೋದಕ್ಕೆ. ಫೈನಲಿ ಉತ್ಸವ ಕೂಡ ಮುಗೀತು. ಗಣಪತಿನ ವಾಹನದಿಂದ ಕೆಳಗೆ ಕೂರಿಸಿ ಕೊನೆಯ ಪೂಜೆ ಕೂಡ ಮಾಡಿದ್ವಿ. ಮಂಗಳಾರತಿ ಕೂಡ ಆಯಿತು. ಆಮೇಲೆ ಎಲ್ಲರೂ ಗಣಪತಿನ ಎತ್ಕೊಂಡ್ವಿ. ಎಲ್ಲರೂ ಅಂದರೆ ಒಂದು 7-8 ಜನ ಎತ್ಕೊಂಡಿದ್ವಿ ಅಂದ್ಕೊಳ್ಳಿ, ತುಂಬ ಭಾರ ಇತ್ತು.
ನೋಡಿ ಯಾವ ಥರ ಆಗುತ್ತೆ ಅಂತ ವಿಸರ್ಜನೆ ಎಲ್ಲ. ಈ ಸತಿ ಮಳೆ ಬಂದಿತ್ತಲ್ಲ, ಸ್ವಲ್ಪ ಕೆರೆಯಲ್ಲಿ ಕೂಡ ನೀರಿದ್ವು. ನಮ್ಮೂರ ಕೆರೆಯಲ್ಲೇ ವಿಸರ್ಜನೆ ಮಾಡಿದ್ವಿ. ದೇವ್ರನ್ನ ಕೆಳಗೆ ಇಳಿಸಿರ್ಲಿಲ್ಲ, ಯಾಕೆಂದರೆ ಅಲ್ಲಿ ಜಾಗ ಕೂಡ ತುಂಬ ಚಿಕ್ಕದಾಗಿತ್ತು ಅಂತ. ಕೆರೆ ನೋಡೋಕೆ ಚಿಕ್ಕದಾಗಿದ್ರು ಕೂಡ ತುಂಬ ಆಳವಾಗಿತ್ತು. ನೋಡ್ತಾನೆ ಸಡನ್ನಾಗಿ ಗುಂಡಿ ಸಿಕ್ಬಿಡ್ತು, ಹಿಡ್ಕೊಳಕ್ಕಾಗಲಿಲ್ಲ. ವಿಸರ್ಜನೆ ಕೂಡ ಸೂಪರಾಗಿ ಆಯಿತು ಅಂತ ಅಂದ್ಕೊಳ್ಳಿ, ನೋಡಿ ಗೊತ್ತಾಗುತ್ತೆ. ಫೈನಲಿ ವಿಸರ್ಜನೆ ಮಾಡಿ ಎಲ್ಲರೂ ಒಂದು ರೌಂಡ್ ಈಜಾಡಿ ಹಾಗೆ ಆಚೆ ಬಂದ್ವಿ. ಅಲ್ಲಿಂದ ಆಚೆ ಬಂದು ಪ್ರಸಾದ ಕೂಡ ತಿಂದ್ವಿ. ಗಣಪತಿ ವಿಸರ್ಜನೆನ ಊರಿನ ಜನ ಎಲ್ಲ ಕಣ್ ತುಂಬಿಕೊಂಡ್ರು. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಕೂಡ. ನೋಡಿ ಯಾವ ಥರ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಂತೇಳಿ ಆ ವಿಜೃಂಭಣೆನ. ಇಲ್ಲಿಂದ ಗಣಪತಿ ವಿಸರ್ಜನೆ ಮಾಡಿ ಎಲ್ಲ ಹೊರಟ್ವಿ ಫೈನಲಿ ವಾಪಸ್ ಮನೆಗೆ. ನೋಡಿ ಎಲ್ಲ ಎಷ್ಟು ಆ್ಯಕ್ಟಿವ್ ಇದ್ದಾರೆ ಇನ್ನೂ ಅಷ್ಟು ಕುಣಿದ್ರು ಕೂಡ. ಬಂದ ನಮ್ಮ ಮಚ್ಚ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮೂರು ಗಣಪತಿ ವಿಸರ್ಜನೆನ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care friends, bye bye.